Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಇನ್ನು ಮುಂದೆ ಬರೋದಿಲ್ಲ. ಎಲ್ಲ ಒಂದು ಗೃಹಲಕ್ಷ್ಮಿಯರಿಗೆ ಕೈ ಕೊಟ್ಟಂತಹ ಒಂದು ಸಿದ್ದು ಸರ್ಕಾರ ಅಂತ ಎಲ್ಲ ಕಡೆ ಒಂದು ನ್ಯೂಸು ವೈರಲ್ ಆಗ್ತಾನೆ ಇದೆ ಅಂತಲೇ ಹೇಳ್ಬೋದು. ಸೊ ಇದು ನಿಜನಾ ಸುಳ್ಳ ಅಂತ ನಿಮಗೂ ಕೂಡ ಕನ್ಫ್ಯೂಷನ್ ಆಗ್ಬೋದು. ಏಕೆ ಅಂತ ಅಂದರೆ ಇವಾಗ ಪತ್ರಿಕಾ ಮಾಧ್ಯಮದವರು ಮೊದಲೇ ತಿಳಿಸ್ಕೊಟ್ಟಿದ್ರು. ಸೊ ಅದ್ರ ಬಗ್ಗೆ ಎಲ್ಲನೂ ಕೂಡ ನಾನು ಇವಾಗ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಮಾಹಿತಿಯನ್ನು ಎಲ್ಲ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಶೇರ್ ಕೂಡ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಕೈಕೊಟ್ಟಂತಹ ಸಿದ್ದು ಸರ್ಕಾರ. ಜೊತೆಗೆ ಇನ್ಮುಂದೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಯಾವುದೇ ಕಾರಣಕ್ಕೂ ಕೂಡ ಬರೋದಿಲ್ಲ. ಸರ್ಕಾರ ಎಲ್ಲ ಮಹಿಳೆಯರಿಗೂ ಕೂಡ ಮೋಸ ಮಾಡ್ತಿದೆ. ಸೊ ಇವಾಗ ಪತ್ರಿಕಾ ಮಾಧ್ಯಮದವರು ಮೊದಲೇ ಹೇಳಿದ್ರು ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯನ್ನ ಸ್ಟಾರ್ಟ್ ಮಾಡಿದಾಗಲೇ ಹೇಳಿದ್ರು. ಸೊ ನಿಮ್ಮ ಒಂದು ಸರ್ಕಾರದ ಪ್ರಯುಕ್ತ ಇವಾಗ ನೀಡ್ತಿರುವಂತಹ 5 ಯೋಜನೆಗಳು ಏನಿದೆ, ಈ ಒಂದು ಯೋಜನೆಗಳನ್ನು ಕೊನೆವರೆಗೂ ಕೂಡ ನೀವು ಮಹಿಳೆಯರಿಗೆ ನೀಡ್ತೀರಾ ಅಥವಾ ಏನಾದರೂ ಅರ್ಧ ದಿನಕ್ಕೆ ನಿಲ್ಲಿಸ್ತೀರಾ ಅಂತ ಅವಾಗಲೇ ಕ್ವಶನನ್ನು ಮಾಡಿದ್ರು. ಆದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರದವರು ಏನು ಹೇಳ್ಕೊಂಡಿದ್ರು ಅಂತ ಅಂದರೆ, ಇಲ್ಲ, ನಾವು ಕೊನೆಯವರೆಗೂ ಕೂಡ ಈ ಒಂದು ಯೋಜನೆಗಳನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಜೊತೆಗೆ ಇವಾಗಲೂ ಕೂಡ ಹೇಳ್ತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಅಂತೂ ಯಾವ ಒಂದು ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗ್ತಾ ಇಲ್ಲ, ಸ್ಟಾಪ್ ಆಗಿದೆ. ಸರ್ಕಾರ ಹೇಳ್ಕೊಳ್ತಿರೋದೇನು, ನಾವು ಎಲ್ಲ ಒಂದು ಅರ್ಜಿಗಳನ್ನು ವೆರಿಫಿಕೇಶನ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ತಿದ್ದಾರೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪದೇ ಪದೇ ಬರ್ತಾರೆ, ಮತ್ತು ಪತ್ರಿಕಾ ಮಾಧ್ಯಮದವರ ಮುಂದೆ ಏನು ಹೇಳ್ತಾರೆ, ನಾವು ಜೂನ್ 15ನೇ ತಾರೀಕರ ನಂತರ ಹಾಕ್ತೀವಿ ಅಂತ ಅಂದರು, ಜೂನ್ ಸ್ಟಾರ್ಟಿಂಗ್ ಹಾಕ್ತೀವಿ ಅಂತ ಅಂದರು. ಇವಾಗ ಆಲ್ರೆಡಿ ಜೂನ್ 25ರವರೆಗೂ ಕೂಡ ಟೈಮಿಂಗನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮಹಿಳೆಯರು ಏನು ಮಾಡಿರ್ತಾರೆ ಅಂತ ಅಂದರೆ, ಇವಾಗ ಹೇಗಿದ್ರೂ ಗೃಹಲಕ್ಷ್ಮಿ ಯೋಜನೆ 2000 ಹಣವನ್ನು ಕೊಡ್ತಾರೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಕಮಿಟ್ಮೆಂಟ್ಗಳನ್ನು ಇಟ್ಕೊಂಡಿರ್ತಾರೆ. ಸೊ ಯಾವುದೇ ಒಂದು ಮೆಡಿಷನ್ ಖರ್ಚಿಗಾಗಿರ್ಬೋದು, ಮಕ್ಕಳ ಖರ್ಚಿಗಾಗಿರ್ಬೋದು, ಅಥವಾ ಇನ್ನೂ ಕೆಲವೊಬ್ಬರು ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ ಅಂತ ಮೊಬೈಲ್ಗಳಾಗಿರ್ಬೋದು, ಇನ್ನೊಂದು ಆಕ್ಸೆಸರೀಸ್ ಆಗಿರ್ಬೋದು, ಏನಾದರೂ ಒಂದು EMIಯಲ್ಲಿ ಪರ್ಚೇಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಅಂಥವ್ರ ಕಮಿಟ್ಮೆಂಟ್ಗಳಾಗಿರ್ಬೋದು. ಸೊ ಈ ರೀತಿಯಾಗಿ ಏನು ಮಾಡ್ತಿದ್ದಾರೆ ಅಂತ ಅಂದರೆ, ತುಂಬ ಮಹಿಳೆಯರು ಅದ್ರ ಮೇಲೇ ಡಿಪೆಂಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಅಂದರೆ, ತುಂಬಾ ಜನರಿಗೆ ಮೋಸ ಮಾಡ್ತಾ ಇದೆ. ಇವಾಗ ಒಂದು ತಿಂಗಳಿಗೆ 2000 2,500 ಅಂತ ಅನ್ಕೊಬೋದು. ಸೊ 2,500 ಹತ್ತತ್ರ ಕೋಟಿ ಹಣ ಬೇಕಾಗುತ್ತೆ ಇವಾಗ ಮಹಿಳೆಯರಿಗೆ 2000 ರೂಪಾಯಿ ಪ್ರತಿ ತಿಂಗಳು ಹಾಕಬೇಕು ಅಂದರೆ. ಒಂದು ತಿಂಗಳಿಗೆ 2,500 ಕೋಟಿ ಬೇಕು ಅಂತ ಅಂದರೆ, ಇವಾಗ 2,500 ಅಂತಂದರೆ 2 ತಿಂಗಳಿಗೆ ಹತ್ತತ್ರ 5,000 ಕೋಟಿ ಹಣ ಬೇಕು. ಎಲ್ಲಿಂದ ವಂಚ್ತಾರೆ? ಸೊ ಸರ್ಕಾರ ಎಲ್ಲಿಂದ ದುಡ್ಡು ತರುತ್ತೆ? ಇದ್ರ ಜೊತೆಗೆ ಹಾಲಿನ ರೇಟ್ ಆಗಿರ್ಬೋದು, ಪೆಟ್ರೋಲ್ ಡೀಸೆಲ್ ರೇಟ್ ಆಗಿರ್ಬೋದು, ಯಾವುದೇ ಒಂದು ಕಚೇರಿಗಳಲ್ಲಿ ಹೋದರೆ ಯಾವುದೇ ಒಂದು ಪೇಪರ್ಗಳಿಗಾಗಿರ್ಬೋದು ತುಂಬಾ ಪ್ರೈಸನ್ನು ಜಾಸ್ತಿ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲದರ ಒಂದು ರೇಟನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಹಾಗಾದರೆ ಸರ್ಕಾರ ಹಣವನ್ನು ಏನು ಮಾಡ್ತಾ ಇದೆ? ಈ ಮಹಿಳೆಯರಿಗೆ ಹಣವನ್ನು ಕೊಡ್ತಾ ಇಲ್ಲ. ಒಂದು ತಿಂಗಳಿಗೆ 2,500 ಕೋಟಿ ಬೇಕು ಅಂತ ಅಂದರೆ, ಸೊ 2 ತಿಂಗಳಿಗೆ ಇವಾಗ 5,000 ಕೋಟಿ ಬೇಕು. ಸೊ ಅದನ್ನು ಎಲ್ಲಿಂದ ತೆಗೆದುಕೊಂಡು ಬರ್ತಾರೆ ಹಣವನ್ನು? ಎಲ್ಲ ಒಂದು ವಸ್ತುಗಳ ಪ್ರೈಸನ್ನು ಜಾಸ್ತಿ ಮಾಡಿದ್ರೂ ಕೂಡ ಇಲ್ಲಿ ಹಣವನ್ನು ಹಾಕ್ತಾ ಇಲ್ಲ. ಸೊ ಕಾರಣಗಳನ್ನು ಅತಿ ಹೆಚ್ಚು ಕೊಡ್ತಾ ಇದ್ದಾರೆ ಅಂತ ಏನು ಮಾಡ್ತಿದ್ದಾರೆ ಇವಾಗ ಮಹಿಳೆಯರು ದೂರನ್ನು ಕೊಡ್ತಾ ಇದ್ದಾರೆ. ಹಲವಾರು ಮಹಿಳೆಯರು ಇದ್ರ ಜೊತೆಗೆ ಬ್ಯಾಂಕ್ ಪಾಸ್ಬುಕ್ಗಳನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಬ್ಯಾಂಕ್ ಮುಂದೆ ಆ ಕ್ಯೂ ಅಲ್ಲಿ ನಿಲ್ತಾ ಇದ್ದಾರೆ. ಸೊ ಇವತ್ತು ನಾಳೆ ನಮಗೆ ಹಣ ಬರ್ಬೋದು ಅನ್ನೋದು ಏನೇ ಒಂದಾದರೂ ಒಂದು ಕಮಿಟ್ಮೆಂಟ್ ಇದ್ಮೇಲೆ ಒಂದು ಆಸೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಇವತ್ತು ಅಥವಾ ನಾಳೆ ಹಣ ಬರ್ಬೋದು ಅಂತ ಏನು ಮಾಡ್ತಿದ್ದಾರೆ, ಬ್ಯಾಂಕ್ಗಳ ಮುಂದೆ ಕ್ಯೂ ಅಲ್ಲಿ ನಿಂತ್ಕೊಳ್ತಾ ಇದ್ದಾರೆ. ಬಟ್ ಇಲ್ಲಿ ಸರ್ಕಾರ ಲೋಕಸಭಾ ಚುನಾವಣೆಗಿಂತ ಮುಂಚೆ ಏನು ಹೇಳಿತ್ತು, ಒಂದು ತಿಂಗಳಲ್ಲಿ 2 ಕಂತುಗಳ ಹಣವನ್ನು ಬಿಡುಗಡೆ ಮಾಡಿದ್ರು. ಸೊ ಅವಾಗ ಯಾವುದೇ ಒಂದು ಸರ್ವರ್ ಬ್ಯುಸಿ ಬರಲಿಲ್ಲ, ಯಾವುದೇ ಒಂದು ಕಾರಣನೂ ಕೂಡ ಕೊಡಲಿಲ್ಲ. ಇನ್ನು ಇವಾಗ ನೋಡಿದ್ರೆ ಎಲೆಕ್ಷನ್ ರಿಸಲ್ಟ್ ಬಂತು, ಸೋಲನ್ನು ಅನುಭವಿಸಿದ್ರು. ಇವಾಗ 2 ತಿಂಗಳಲ್ಲಿ ಒಂದು ಕಂತನ್ನು ಕೂಡ ರಿಲೀಸ್ ಮಾಡ್ತಾ ಇಲ್ಲ. ಸೊ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ಮೊದಲೆಲ್ಲ ಹಣವನ್ನು ಪಡೆದುಕೊಂಡಿರೋರು ಓಕೆ, ಬಟ್ ಹಲವಾರು ಕಂತುಗಳು ಇನ್ನೂ ಕೂಡ ಪೆಂಡಿಂಗ್ ಇದೆ. ಸೊ ಅಂಥವ್ರು ಏನು ಮಾಡಬೇಕು, ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅವ್ರಿನ್ನೂ ಒಂದು ಕಂತಿನ ಹಣವನ್ನು ಕೂಡ ಪಡೆದುಕೊಂಡಿಲ್ಲ. ಅಂಥವ್ರು ಏನು ಮಾಡಬೇಕು, 10 ಕಂತುಗಳ ಏನೋ ಬಿಡುಗಡೆ ಮಾಡಿದ್ರು, 10ನೇ ಕಂತು ಕೂಡ ಎಲ್ಲ ಫಲಾನುಭವಿಗಳಿಗೂ ಬಂದಿಲ್ಲ. ಇವಾಗ ಟ್ರೆಂಡಲ್ಲಿರೋದು ಅಂತ ಅಂದರೆ 11, 12ನೇ ಕಂತು. ಸೊ ಅದ್ರ ಬಗ್ಗೆ ನ್ಯೂಸನ್ನು ನಾವು ಹೇಳ್ತೀವಿ. ಅದಕ್ಕಿಂತ ಹಿಂದಿನ ಕಂತು ಕೂಡ ಹಲವಾರು ಮಹಿಳೆಯರಿಗೆ ಬಂದೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮಹಿಳೆಯರು ತುಂಬ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದೇ ಕಂಟಿನ್ಯೂ ಮಾಡ್ಕೊಂಡು ಹೋದ್ರು ಅಂತ ಅಂದರೆ ಈ ಸರ್ಕಾರದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಂದ್ಬಿಟ್ಟು ಮಾಧ್ಯಮದವರ ಮುಂದೆ ನಾವು ಅವತ್ತು ಇವತ್ತು ಹಾಕ್ತೀವಿ ಅಂತ ಒಂದು ಡೇಟನ್ನು ಅನೌನ್ಸ್ ಮಾಡ್ತಾರೆ. ಬಟ್ ಇಲ್ಲಿ ಮಹಿಳೆಯರಿಗೆ ಬೇಸರ ಆಗಿರೋದ್ರಿಂದ ಯಾವಾಗ ಯಾವ ರೀತಿ ಪ್ರತಿಭಟನೆಯನ್ನು ಮಾಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಇದೆಲ್ಲದಕ್ಕೂ ಕೂಡ ಸರ್ಕಾರನೇ ಹೊಣೆಯಾಗಿರುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you friends, bye bye.